ಒತ್ತೇನಿ. ಹ್ಮ್ ನೀ ಏನು ಒತ್ತಬೇಡ, ಅಲ್ಲಿ ಹೋಗಿ ನಿಂತು ನಾವೆಲ್ಲಾರು ಕಾಣಂಗ ನಿಂತು ಏನು ಒತ್ತಬೇಡ, ನಾ ಎಲ್ಲ ಒತ್ತೇನಿ.
ಬರ್ತಾ ಇಲ್ಲ, ಬೆಂಚಿನ ಹತ್ರ ಹೋಗೇನಿ.
ಹ್ಮ್ ಇನ್ನೊಮ್ಮೆ ಹೇಳ್ತೇನೆ, ನಾವೀಗ ಒಂದು ಆಟ ಆಡೋಣ. ಈ ಆಟದ ಹೆಸರು ನೆನಪಿನ ಆಟ. ಈ ಆಟದ ಹೆಸರೇನ? ನೀವ್ ಆಡ್ತಿರೋ ನಾವ್ ಆಡೋಣ? ನಾವ್ ಆಡೋಣ. ಹ್ಮ್ ಹಂಗಿದ್ರೆ ಇಲ್ಲಿ ಕುಂತವ್ರು ಎಲ್ಲಾರು ಆಡ್ತಾರ. ಈಗ ಈ ಆಟದ ನಿಯಮ ಏನಪ್ಪಾ ಅಂದ್ರೆ, ನಾನು ಸಂತೆಗೆ ಹೋಗಿ ಅಂತ ನಾ ಹೇಳಿ ಬದನೆಕಾಯಿ ತಂದೆ ಅಂತ ನಾ ಹೇಳ್ತೇನೆ. ಅವಾಗ ಈ ಅಕ್ಬರ್ ಏನಾಗ್ಬಿಡ್ತ, ನಾನು ಸಂತೆಗೆ ಹೋಗಿ ಬದನೆಕಾಯಿ ಅಂದ್ರೆ ಅವ್ರ ಇಷ್ಟ, ಅವ್ರ ಏನ ತರ್ಲಾಕ ಅದನ್ನ ನಂದ್ ಹೇಳಿ ಅವ್ರು ಅವ್ರು ಹೇಳೋದು.
ಲೇ ಸೈಲ, ಇದು ಮ್ಯಾಕ್ ಹತ್ಲಿ, ಇದು ಇದು ಮ್ಯಾಕ್ ಹತ್ತು ಎತ್ತಕ್ಕಲೆ ಯಾವಲ್ಲಿ ಕುಂದ್ರವ.
ಇವ್ ಮೂರನೇದವ್ರು ನಂದ್ ಹೇಳಿ ಇವ್ರದ್ ಹೇಳಿ ತಮ್ದ್ ಹೇಳೋದು. ತೇತಾ ಯಾರು ತಪ್ಪು ಹೇಳ್ತಾರೋ ಅವ್ರ ಅವ್ರು, ಯಾರು ಕರೆಕ್ಟ್ ಹೇಳ್ತಾರೋ ಯಾರು ಅಷ್ಟು ಗೆಲ್ಲಬೇಕು. ಇದನ್ನ ಎಲ್ಲ ಒಬ್ಬ ಉಳಿ ಮಠ ಆಡೋದು, ಇದು ಒಬ್ಬ ಉಳಿ ಮಠ ಆಡೋದು. ಅದಕ್ಕೆ ಲಾಸ್ಟ್ ಉಳಿದವ್ರಿಗೆ ಚಾಕ್ಲೇಟ್. ಅರ್ಥ ಆತಾ? ಸ್ಟಾರ್ಟ್ ಮಾಡೋಣ. ಎಲ್ಲಾರು ಗೊತ್ತಾತಲ್ರಿ? ನೀವು ಆಡ್ಬೇಕು ಇದನ್ನ. ಅದಕ್ಕೆ ಲಕ್ಷ ಬಿಟ್ಟು ಕೇಳಬೇಕು. ಫೋನ್ ಬಂದ್ ಮಾಡ್ರಿ.
ಹೇಳಿ ಹೇಳಿ.
ನಾನು ನಿಮ್ಗೆ ನನ್ನ ವಿಡಿಯೋ ಕಳಿಸ್ತೇನೆ.
ಇಲ್ಲ, ಹೇಳಿ ಕೇಳಾಕತ್ತೀರಿ ಹೇಳ್ರಿ.
ಓಕೆ, ಯಾಕಂದ್ರೆ ಆಮ್ಯಾಗ ನೀವೇನೇ ಬಿಡ್ತೀರಿ, ನಾ ನಿಮ್ ಬಂದಾಗ ಕನ್ಫ್ಯೂಸ್ ಆಗ್ಬಿಡ್ತೀರಿ.
ಕಟ್
ರೆಡಿ? ಎಲ್ಲ ರೆಡಿ ಇದ್ರಿ? ರೆಡಿ ಇದ್ರಿ? ರೆಡಿ ಇದ್ರಿ? ನೀವು ರೆಡಿ ಇರ್ಬೇಕು. ಹ್ಮ್ ಆಡೋಣ. ನಾನು ಸಂತೆಗೆ ಹೋಗಿ ಕ್ಯಾಬೇಜ್ ತಂದೆ. ಎದ್ ನಿಂತು ಹೇಳ್ಕೊಡ್ಬೇಕು. ಹ್ಮ್
ನಾನು ಸಂತೆಗೆ ಹೋಗಿ ಕ್ಯಾಬೇಜ್ ಆಲೂಗಡ್ಡೆ ತಂದೆ.
ಹ್ಮ್
ಸಂತೆನ ಹೇಳ್ಬೇಕು. ನಾನು ಸಂತೆಗೆ ಹೋಗಿ ಕ್ಯಾಬೇಜ್, ಆಲೂಗಡ್ಡೆ, ಸೌತೆಕಾಯಿ ತಂದೆ.
ಏ ಅವ್ರು ನೋಡಿ ಎಷ್ಟು ಬೇಕಿದ್ರೆ ನಿಮ್ ಮೇಡಮ್ ಅವರೇ ಚಪ್ಪ ಹೊಡಿತೀರಿ, ನಮಗಾರ ಚಪ್ಪ ಹೊಡೆದಿಲ್ಲ.
ನಾನು ಸಂತೆಗೆ ಹೋಗಿ
ಲಾಸ್ಟ್ ಬೈ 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 ಲಾಸ್ಟ್ ಹೊಡಿತ್ರಿ, ಈಗ ಬೇಡ. ಹಾ,
ಡಿಸ್ಟರ್ಬ್ ಮಾಡಿಬಿಡ್ತೀರಿ ನೀವು.
ಅದೇ ಅದಕ್ಕೆ ನಾನು ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿದ್ದೆ. ಹಾ,
ನಾನು ಸಂತೆಗೆ ಹೋಗಿ ಕ್ಯಾರೆಟ್, ಬದನೆಕಾಯಿ, ಗಜ್ಜರೆ ಮತ್ತು ಇದು ಈರುಳ್ಳಿ ತಂದೆ.
ಕರೆಕ್ಟಾ? ಹಾ, ನಾ ಏನ್
ಅದು ತಪ್ಪಿಗೆ ಹೊಣೆಗಾರ ನೀವೇ ರೀ.
ಓಕೆ, ಅವ್ರಿಗೆ ಇನ್ನೊಂದು ಕೊಡ್ಬೇಕು, ಅವ್ರಿಗೆ ಇನ್ನೊಂದು ಅವಕಾಶ ಕೊಡೋಣ. ಯಾಕಂದ್ರೆ ಅವ್ರ ಪಾಪ ಗೆಲ್ಲಬೇಕು. ನಾವು ನನಗೆಲ್ಲ ಗೊತ್ತೈತಿ, ನಾನೇ ಗೆಲ್ಲೋದು ಗೊತ್ತೈತಿ ನಮ್ಗೆ. ಯಾಕಂದ್ರೆ ನಾ ಇದ್ರಾಗ ಮುದುಕಾಗೇನಿ. ಹೌದಾ? ನನಗ್ ನಾ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಇವ್ರು ಗೆಲ್ಲಬೇಕು. ಕರೆಕ್ಟಾ? ಅದಕ್ಕೆ ಅವ್ರಿಗೆ ಇನ್ನೊಮ್ಮೆ ಅವಕಾಶ ಕೊಡೋಣ. ಅವಕಾಶ ಕೊಡೋಣ ಬೇಡ? ನೋಡ್ರಿ, ನಾನು ಸಂತೆಗೆ ಹೋಗಿ ಕ್ಯಾಬೇಜ್ ತಂದೆ. ಹ್ಮ್
ನಾವು ಸಂತೆಗೆ ಹೋಗಿ ಆಲೂಗಡ್ಡೆ ತಂದೆ.
ಏ ನಾನು ಹೇಳ್ತೀನಿ ಹೇಳ್ಬೇಕು.
ಕ್ಯಾಬೇಜ್.
ಸರ, ಈ ಕಡೆಯಿಂದ ಬರ್ರಿ.
ಏ ನೀವ್ ಹೇಳ್ದಂಗಲ್ಲ, ನಾವ್ ಹೇಳ್ದಂಗ ನೀವು ಕೇಳ್ಬೇಕ. ಹಾ
ನಾನು ಸಂತೆಗೆ ಹೋಗಿ ಕ್ಯಾಬೇಜ್, ಆಲೂಗಡ್ಡೆ ತಂದೆ.
ಹ್ಮ್
ನಾನು ಸಂತೆಗೆ ಹೋಗಿ ಕ್ಯಾಬೇಜ್, ಆಲೂಗಡ್ಡೆ, ಸೌತೆಕಾಯಿ ತಂದೆ.
ನಾನು ಸಂತೆಗೆ ಹೋಗಿ ಕ್ಯಾಬೇಜ್, ಆಲೂಗಡ್ಡೆ.
ನೋಡು, ನೆನ್ಪು ಮಾಡ್ಕೊಳ್ರಿ.
ಸರಿ. ನಾನು ಸಂತೆಗೆ ಹೋಗಿ ಕ್ಯಾಬೇಜ್, ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ ತಂದೆ.
ಹಾ, ವೆರಿ ಗುಡ್.
ನೀವು ನಾಲ್ಕು ಹೇಳಿ.
ನಾನು ಸಂತೆಗೆ ಹೋಗಿ ಕ್ಯಾರೆಟ್, ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ ಮತ್ತು ಬದನೆಕಾಯಿ ತಂದೆ.
ಬಿಟ್ಟು ನಿಮಗೆ ಬಿಟ್ಟು.
ಅದು ನಂದು ಹೇಳ, ನಂದು ಏನು?
ಹೇಳ. ಏ ಫಸ್ಟ್
ಹ್ಮ್
ನಾನು ಸಂತೆಗೆ ಹೋಗಿ ಕ್ಯಾಬೇಜು, ಈರುಳ್ಳಿ, ಸೌತೆಕಾಯಿ.
ಹ್ಮ್ ಹೌದು ಹೌದು ಹೌದು.
ಹ್ಞೂ, ಅದೇ. ಹಾಂ, ಆಲೂಗಡ್ಡೆ.
ಹಾ, ನೀವು ಹೇಳಿ.
ನಾನು ಸಂತೆಗೆ ಹೋಗಿ ಚೌಳಿಕಾಯಿ, ಬದನೆಕಾಯಿ, ಆಲೂಗಡ್ಡೆ.
ಏನು ಒಂದೇದೇನು?
ಅವ್ರು
ಹಂಗಲ್ರಿ, ನಾನಿಂದ ಹೇಳ್ಬೇಕು ಮೊದಲು. ನಾನೇ ಕ್ಯಾಬೇಜ್.
ಎರಡು, ಮೂರು, ನಾಲ್ಕು, ಐದು ಹೇಳ.
ಫಸ್ಟ್.
ಕ್ಯಾಬೇಜ, ಆಲೂಗಡ್ಡೆ,
ಐದು ಇಷ್ಟು ಮಂದಿ ಹೇಳ.
ನೀವು ಚೌಳಿಕಾಯಿ, ಆಲೂಗಡ್ಡಿ, ನುಗ್ಗಿಕಾಯಿ ಎಲ್ಲ ಹೇಳ್ಕೊಂತ.
ಈರುಳ್ಳಿ.
ಅದಕ್ಕೆ ಪಾಪ ಅವ್ರಿಗೆ ಗೊತ್ತಿಲ್ಲ. ಒಂದು ಕೈ ಮೇಲೆ ನಾ ಒಂದು ಅಂದಾಗ ಎರಡು ಕೈ ಮೇಲೆ ಮಾಡ್ಬೇಕು. ಒಂದು, ಎರಡು, ಮೂರು. ಒಂದು, ಎರಡು, ಮೂರು. ಹಾ, ನೀವು ನಿಮ್ಗೆ ಆಟ ಆಡಿರೋದಿಲ್ಲ, ನಿಮ್ಗೆ ಗೊತ್ತಿರೋದಿಲ್ಲ, ಅದಕ್ಕೆ ಇದನ್ನ ಕಲ್ಸಾಕತ್ತೇನೆ ನಿಮ್ಗೆ. ಓಕೆ, ನಾ ಹೇಳಿದ್ದೆ, ಇವ್ರು ಹೇಳಿದ್, ಇವ್ರು ಹೇಳಿದ್, ಇವ್ರು ಹೇಳಿದ್, ಆಮ್ಯಾಗ ನೀವ್ ಹೇಳ್ಬೇಕು. ಹಾ, ಹೇಳಿ.
ಇಲ್ಲ ಸರ್, ಅವ್ರು ಹೇಳಿದ್ದು ಹೇಳ್ಕೊಂತಾನೆ ಬರ್ಬೇಕ್ರಿ ಅದು.
ಹಾ ಅನ್ರಿ. ಹ್ಮ್, ಹೇಳಿ.
ಅವ್ರು ಹೆಚ್ಚಾಗ್ತಾರೆ.
ನಾನು ಸಂತೆಗೆ ಹೋಗಿ
ನಾನು ಸಂತೆಗೆ ಹೋಗಿ
ಕ್ಯಾಬೇಜ್,
ಕ್ಯಾಬೇಜ್.
ಕ್ಯಾಬೇಜ್,
ಆಲೂಗಡ್ಡೆ,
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 ಸೌತೆಕಾಯಿ, ಸೌತೆಕಾಯಿ, ಈರುಳ್ಳಿ.
ಸೌತೆಕಾಯಿ.
ಈರುಳ್ಳಿ.
ಅವ್ರು ನಿಂದ ಹೇಳ, ಅವ್ರು ಏನು ಹೇಳಿದ್ರು?
ಇನ್ನೊಂದು
ಅವಿ ಔಟ್ ಆಗ್ಯಾವ.
ಹ್ಞೂ, ಔಟ್ ಆಗ್ಯಾರ.
ಹ್ಮ್
ನಿಮ್ದೊಂದು ಹೇಳ್ಬಿಡ್ರಿ ಇನ್ನೊಂದು.
ಬದನೆಕಾಯಿ.
ಹ್ಞೂ
ಹ್ಮ್ ವೆರಿ ಗುಡ್. ತಂದೆ. ಹಾ, ನೀವ್ ಹೇಳಿ. ನಾನು ಸಂತೆಗೆ ಹೋಗಿ.
ನಾನು ಸಂತಿಗೆ ಹೋಗಿ ಕ್ಯಾಬೇಜ, ಆಲೂಗಡ್ಡೆ, ಆ, ಸೌತೆಕಾಯಿ, ಈರುಳ್ಳಿ, ಬದನೆಕಾಯಿ, ಹ್ಮ್, ಟೊಮೆಟೊ.
ಬದನೆಕಾಯಿ. ನಿಮ್ದೊಂದು ಹೇಳಿ. ಟೊಮೆಟೊ ತಂದೆ.
ಎಲ್ಲ ಚಪ್ಪಾಳೆ. Very good. ಇದು ನೆನಪಿನ ಶಕ್ತಿ. ಓಕೆ, ನೀವು.
ನಾನು ಸಂತೆಗೆ ಹೋಗಿ ಕ್ಯಾಬೇಜು.
ಅವ್ರು ರೆಡಿ ಇಲ್ಲ ಮುಂದೆ. ಹ್ಮ್
ಸಂತೆಗೆ ಹೋಗಿ ಕ್ಯಾಬೇಜು, ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ, ಬದನೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ ತಂದೆ.
ಈರುಳ್ಳಿ, ಬದನೆಕಾಯಿ, ಟೊಮೊಟೊ.
ಹಾ,
ನಾನು ಸಂತೆಗೆ ಹೋಗಿ ಮೆಣಸಿನ್ಕಾಯಿ ತಂದೆ.
ಅವ್ರಿಗೆ ಚಪ್ಪಾಳೆ. Very good. ಯಾಕಂದ್ರೆ ಅವ್ರು ಸಂತಿ ಮಾಡ್ರೆ ಗೊತ್ತೈತೆ ಅವ್ರಿಗೆ. ಹಾ, ನೆಕ್ಸ್ಟ್ ಪ್ರಯತ್ನ ಮಾಡಿ ಭಯ. ನಾನು ಸಂತೆಗೆ ಹೋಗಿ.
ನಾನು ಸಂತೆಗೆ ಹೋಗಿ ಅವ್ರು ಹೇಳಿದ್ದೇಳು ಒಂದೊಂದು.
ಕ್ಯಾಬೇಜ್,
ಕ್ಯಾರೆಟ್,
ಅವ್ರು ಹೇಳಿದ್ದೇಳು.
ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ,
ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ, ಈರುಳ್ಳಿ,
ಬದನೆಕಾಯಿ,
ಬದನೆಕಾಯಿ,
ಬದನೆಕಾಯಿ, ಟೊಮೊಟೊ,
ಟೊಮಾಟೊ.
ಟೊಮೆಟೊ, ಮೆಣಸಿನ್ಕಾಯಿ.
ಮೆಣಸಿನಕಾಯಿ.
ನಿಮ್ದೊಂದು ಹೇಳಿ. ಚವಳೆಕಾಯಿ ಹೇಳ್ರಿ. ಮತ್ತೆ
ಏ ಹೇಳ್ತಾರ ಹೇಳ್ರಿ, ನೀವೇಂತಂದ್ರಿ?
ನಾವು ಸಂತೆ ಹೋಗ ಚವಳೆಕಾಯಿ ಅಂತ
ಯಾವ್ದಾರ ಯಾವ್ದಾರ ಒಂದು ಕಾಯಿಪಲ್ಲೆ ಹೇಳು, ಒಂದು ಕಾಯಿಪಲ್ಲೆ ಹೇಳು.
ಚವಳೆಕಾಯಿ ಬದ್ನಿಕಾಯಿ ಚವಳೆಕಾಯಿ ಅಂತ ಹೇಳು.
ಬದ್ನಿಕಾಯಿ ಆಗೈತಿ,
ಚವಳೆಕಾಯಿ ಅಂತ ಹೇಳು. ಚವಳಿಕಾಯಿ ಚವಳಿಕಾಯಿ ಹೀರೆಕಾಯಿ ಅಂದ್ರೆ ಚವಳೆಕಾಯಿ ಅಂದ್ರೆ ಚವಳಿಕಾಯಿ
ಚವಳಿಕಾಯಿ ಆಗೈತಲ್ಲ? ಹಾ, ಚವಳಿಕಾಯಿ. ಹಾ ಕಾಕಾರ ಹೇಳ್ರಿ.
ಚೌಳಿಕಾಯಿ ಚೌಳಿಕಾಯಿ
ಏ ಎಲ್ಲಾರು ಒಂದು ಎರಡು ಮೂರು.
ಚೌಳಿಕಾಯಿ
ಹ್ಮ್ ಅಲ್ಲಿ ನೋಡು, ಹೇಳ್ರಿ. ನಾನು
ನಾನು ಸಂತೆಗೆ ಹೋಗಿ ಕ್ಯಾರೆಟು,
ಹ್ಮ್ ಕ್ಯಾಬೇಜ್.
ಕ್ಯಾಬೇಜ್,
ಕ್ಯಾಬೇಜ್ ರೀ, ಆಲೂಗಡ್ಡೆ, ಸೌತೆಕಾಯಿ, ಈರುಳ್ಳಿ, ಬದ್ನೆಕಾಯಿ, ಟೊಮಾಟೆ, ಮೆಣಸಿನಕಾಯಿ, ಚೌಳಿಕಾಯಿ,
ಟೊಮಾಟೊ, ಮೆಣಸಿನ್ಕಾಯಿ, ಚವಳೆಕಾಯಿ, ಇನ್ನೊಂದು ನಿಮ್ದು ಹೇಳ್ರಿ ಯಾವ್ದು? ಹೀರೆಕಾಯಿ.
ಹೀರೆಕಾಯಿ.
ಹಾ, ಚಪಾತಿ.
ಏ
ಹಾ ನೋಡ್ರಿ, ಹುಡುಗರು ಹೇಳ್ತಾರ ಚೀಟಿಂಗ್. ಹಾ ಏ ನೋಡ್ಕೋರಿ, ಆದ್ರ ನನ್ ಕೈ ಕೊಡ್ರಿ. ಏ ತಡಿ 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 ತಡಿ, ನಾನ್ ಜಡ್ಜ್ ಅದೇನಿ.
ಸ್ವಲ್ಪ ಶಾಂತಿ, ಸ್ವಲ್ಪ ಶಾಂತಿ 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 ರೀ. ನಾನು ಇಲ್ಲ, ನಾ
ಅಲ್ಲಲ್ಲ, ನೀವು ನೋಡ್ಕೋರಿ, ನನ್ ಕೈ ಕೊಡ್ರಿ.
ಆಗೋದಿಲ್ಲ ಆಗೋದಿಲ್ಲ. ನಾನು ನಾನು ಸಂತೆಗೆ ಹೋಗಿ ಈರುಳ್ಳಿ, ಕ್ಯಾಬೇಜ್, ಸೌತೆಕಾಯಿ, ಕ್ಯಾಬೇಜ್ ಅದೇ ಅಲ್ಲಲ್ಲ ನಿಮ್ದು ಆಗಿದೆ ಹೇಳ್ಬೇಕು.
ದೇವ್ರ ಕ್ಯಾಬೇಜ್ ಇಲ್ಲ ಐತಿ, ಕ್ಯಾಬೇಜ್ ಫಸ್ಟ್.
ಅದೇ ಕ್ಯಾಬೇಜ್, ಈರುಳ್ಳಿ, ಆಲೂಗಡ್ಡೆ, ಈರುಳ್ಳಿ,
ಹಾ ಅಲ್ಲ, ಕ್ಯಾಬೇಜ ಇದು ಆಲೂಗಡ್ಡೆ.
ಕ್ಯಾಬೇಜ್, ಆಲೂಗಡ್ಡೆ, ಸೌತೆಕಾಯಿ,
ಕ್ಯಾಬೇಜ್, ಆಲೂಗಡ್ಡೆ, ಸೌತೆಕಾಯಿ, ಚೌಳಿಕಾಯಿ,
ಈರುಳ್ಳಿ. ಏ
ಈರುಳ್ಳಿ, ಬದನೆಕಾಯಿ,
ಸಿದ್ಧ
ಟೊಮಾಟೊ,
ಟೊಮೆಟೊ,
ಸಿದ್ದಲೇ.
ಮೆಣಸಿನ್ಕಾಯಿ, ಚವಳಿಕಾಯಿ, ಹೀರೆಕಾಯಿ, ಹೀರೆಕಾಯಿ, ಇನ್ನೊಂದು ಹೇಳು.
ಮೆಣಸಿನಕಾಯಿ, ಚೌಳಿಕಾಯಿ, ಹೀರೆಕಾಯಿ, ಮೆಂತೆ ಬಲ್ಲು, ಮೆಂತೆ ಪಲ್ಯ ಸೊಪ್ಪು ತಂದೆ.
ಹಾಂ.
ಹಾ ವೆರಿ ಚಪಾತಿ.
ಬರ್ಕೊಂಡಾರ ಸರ್.
ನಾ ನಾನು ಸಂತೆಗೆ ಹೋಗಿ
ಯಾಕಪ್ಪ ಕುಂದ್ರಿ ಎಲ್ಲಾರು.
ಏ
ಕ್ಯಾಬೇಜ, ಆಲೂಗಡ್ಡೆ, ಸೌತೆಕಾಯಿ, ಮೆಣಸಿನ್ಕಾಯಿ,
ಈರುಳ್ಳಿ,
ಈರುಳ್ಳಿ, ಬದನೆಕಾಯಿ, ಮೆಣಸಿನ್ಕಾಯಿ, ಟೊಮೆಟೊ, ಮೆಣಸಿನ್ಕಾಯಿ, ಚವಳಿಕಾಯಿ, ಹೀರಿಕಾಯಿ, ಮೆಂತ್ಯ ಸೊಪ್ಪು, ಮೆಕ್ಕಿಕಾಯಿಯನ್ನು ತೆಗೆದುಕೊಂಡು ಬಂದೆ.
ಟೊಮಾಟೊ, ಮೆಂತ್ಯಕಾಯಿ, ಮೆಂತ್ಯ ಪಲ್ಯ.
ಓಕೆ, ಈಗ ಈ ಆಟ ಹಿಂಗ ಕಂಟಿನ್ಯೂ ಮಾಡಿದ್ರ ಮುಂದೆ ಹೋಗ್ತದ. ಈಗ ಇಲ್ಲಿ ನಿರ್ಣಾಯಕರ ನಿರ್ಣಯವೇ ಅಂತಿಮ, ಹೌದಾ? ಸರ್ ನನಗ ಕೊಡ್ಲಿಲ್ಲ, ನಿನಗ ಕೊಡ್ಲಿಲ್ಲ ಅಂತ ಮತ್ತೆ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಈಗ ಇಷ್ಟು ಮಂದಿ ಒಳಗ ಗೆದ್ದವ್ರು ಯಾರಂದ್ರ ಅಣ್ಣವ್ರು. ಬರ್ರಿ ನೀವು. ಹಾ, ಎಲ್ಲಾರು ಬರ್ರಿ, ಈ ಕಡೆ ಬರ್ರಿ.
ನಾ ಅನ್ನೋದು ಕರೆಕ್ಟ್ ತಪ್ಪು?
ಹಾಂ, ಕರೆಕ್ಟ್.
ಮತ್ತೆ ಯಾರು ಬೇಜಾರಿಲ್ಲಲ್ಲ?
ಇಲ್ಲ ಇಲ್ಲ.
ಹಾ, ಎಲ್ಲ ಚಪ್ಪಾಳೆ. ಓಕೆ, ಇನ್ನೊಂದು ಆಟ ಆಡೋಣ. ಇನ್ನೊಂದು ಯಾಕಂದ್ರ ಹ್ಮ್ ಏ ಅವ್ರ ನಾ ದಿನ ಆಡಿಸ್ತೇವಲ್ರಿ.
ಅವ್ರಿಗೆ ಆಡಿಸ್ರಿ ಸರಿಯಾಗಿ, ಅವ್ರಿಗೆ ಆಡಿಸ್ರಿ. ಇಲ್ಲಿ ನಮ್ಮ ಸಲಗ ಆಡಿಸ್ರಿ.
ಇಲ್ಲ, ಅವ್ರ ಟೀಚರ್ ಆಡಿಸ್ತಾರ, ನಿಮ್ಗೆ ಆಡ್ತಾರ.
ಎಲ್ಲ ಮಕ್ಕಳು ಆಡಿಸ್ತಾರಲ್ಲ.
ಹಾ, ಈಗ ಇನ್ನೊಂದು ಆಡೋಣ. ಒಂದು, ಎರಡು, ಮೂರು. ಇನ್ನೊಂದು ಆಡೋಣ.
ಸೀದಾ ಕೊಡು.
ಚಲೋ ಬಂತು.
ಈ ಆಟ ಹೆಂಗಂದ್ರ ಎಲ್ಲಾರು ಗೆಲ್ಬೇಕು, ಅರ್ಥಾತ? ಐದು ನೆನ್ಪಿಟ್ಕೋರಿ. ಎಷ್ಟು? ಐದು ಬಂದಾಗ ತಲೆ ಮ್ಯಾಗ ಕೈ ಇಟ್ಕೋಬೇಕು. ನೀವಲ್ಲ, ನಾವು. ಈಗ ನಾನು ಒಂದ್ ಅಂತೇನೆ, ಹೌದಾ? ಈಗ ಆಗಲ್ಲ ಈ ಕಡೆಯಿಂದ ಹೋಗ್ಯವಲ್ಲ, ಈಗ ಈ ಕಡೆಯಿಂದ ಹೋಗ್ತೀವಿ. ನಾ ಒಂದ್ ಅಂತೇನಿ, ಇವರು ಎರಡ್ ಅನ್ಬೇಕು, ಮೂರ್ ಅಂತ ಎದಿ ಮ್ಯಾಕ ಇಟ್ಕೋಬೇಕು, ನಾಲ್ಕು ಅಂತ ಎದಿ ಮ್ಯಾಕ ಇಟ್ಕೋ, ಐದ್ ಅಂತ ಬಂದವ್ರು ತಲೆ ಮ್ಯಾಕ ಇಟ್ಕೋಬೇಕು. ಅರ್ಥ ಆತ? ಐದ್ ಅಂತ ಅನ್ಬಾರ್ದು. ಆದ್ರ ಬಾಜು ಇದ್ದವರು ಮತ್ ಒಂದ್ ಅಂತ ಎದಿ ಮ್ಯಾಕ ಇಟ್ಕೋಬೇಕು. ಬಾಯಿಲೆ ಅನ್ಬೇಕು, ಎದಿ ಮ್ಯಾಕ ಇಟ್ಕೋ. ಐದ್ ಬಂದವರು ಬಾಯಿಲೆ ಅನ್ಬಾರ್ದು, ತಲೆ ಮ್ಯಾಕ ಇಟ್ಕೋಬೇಕು. ಅರ್ಥ ಆಯ್ತಾ? ಇನ್ನೊಮ್ಮೆ ಹೇಳ್ತೇನೆ, ಇದರ ಆಟ ಫೈವ್ ಅಪ್. ಏನ ಆಟ ಅಂದ್ರ ಐದ್ ಅಂತ ಬಂದಾಗ ತಲೆ ಮ್ಯಾಕ ಇಟ್ಕೋಬೇಕು. ಉಳ್ದವ್ರೆಲ್ಲಾರು ಒಂದು, ಎರಡು, ಮೂರು, ನಾಲ್ಕು, ಐದ್ ಅಂತ ಬಂದಾರ. ಹಿಂಗೆ ಬಾಯಿಲಿ ಅನ್ಬಾರ್ದು ಮತ್ತ ಅಂದ್ರ ಔಟ್. ಅದ್ರ ಬಾಜು ಇದ್ದವ್ರು ಮತ್ ಒಂದ್ ಅಂತ ಸ್ಟಾರ್ಟ್ ಮಾಡ್ಬೇಕು. ರೆಡಿ ರೆಡಿ ಎಲ್ಲಾರು ಅಲರ್ಟ್ ಅದ್ರಿ? ಒಂದು,
ಎರಡು,
ಮೂರು,
ನಾಲ್ಕು,
ಒಂದು, ಎರಡು,
ನಾಲ್ಕು.
ಒಂದು, ಎರಡು,
ಮೂರು.
ನಾಲ್ಕು,
ಐದು,
ಆ ಕೇಳ್ರಿ ಕುಂದ್ರಿ. ಆ ಸರ್ ಔಟ್. ಹಾ, ನೀವು ಸ್ಟಾರ್ಟ್ ಮಾಡಿ.
ಒಂದು,
ಒಂದು, ಎರಡು,
ನಾಲ್ಕು.
ಒಂದು.
ಎರಡು,
ಮೂರು, ನಾಲ್ಕು,
ಒಂದು, ಮೂರು,
ಎರಡು,
ಒಂದು.
ಔಟ್. ಹಿಂಗ್ ಮ್ಯಾಗ ಮಾಡಂಗಿಲ್ಲ, ಅದೇ ಇದು ಆಟದ ನಿಯಮ, ಅದೇ ಔಟ್ ನೀವು. ಹಾ, ಒಂದು.
ಒಂದು.
ಎರಡು,
ಮೂರು, ನಾಲ್ಕು,
ಒಂದು,
ಎರಡು,
ಮೂರು,
ಒಂದು.
ಎರಡು,
ಮೂರು, ನಾಲ್ಕು,
ಒಂದು,
ಎರಡು,
ಮೂರು,
ಒಂದು.
ಎರಡು.
ಮೂರು, ನಾಲ್ಕು.
ನೋಡ್ರಿ, ಒಳ್ಳೆ ಒಂದ್ ಸೆಕೆಂಡ್
ಒಂದು.
ಎರಡು.
ನೀವೆಲ್ಲ ನೋಡ್ರಿ, ಈ ಆಟದ ಒಂದು ಪಾಠ ಇದೆ. ಈ ಸತ ಒಳ್ಳೆ ಐದು ಯಾರಿಗೆ ಬರಕತೈತಿ? ಮತ್ತೆ ಯಾರಿಗೆ ಬರತೈತಿ? ಯಾಕೆ ಬರತೈತಿ ಹೇಳ್ರಿ ನೀವು?
ಇಲ್ಲಿ ಔಟ್ ಆಗಂಗಿಲ್ಲ.
ಔಟ್ ಆಗ್ತಾ ಇಲ್ಲ.
ನಾವ್ ಇರೋರು ಹತ್ತು ಮಂದಿ
ಅದಕ್ಕೆ ಐದು.
ಅಂದ್ರ ಹತ್ತನ್ನ ನೋಡ್ರಿ, ಇದ್ರೊಳಗ ಆಟದ ಪಾಠ ಐತಿ. ಹತ್ತನ್ನ ಐದರ ಭಾಗ ಮಾಡಿದ್ರ ಇಬ್ಬರಿಗೆ ಅಂದ್ರೆ ಎರಡು ಗುಂಪಾಗುತ್ತೆ.
ಎರಡು.
ಎರಡು.
ಅದಕ್ಕೆ ಹಿಂಗಾಗಿ ಒಳ್ಳೆ ಐದು ನನಗೆ ಬರುತ್ತೆ, ನಿಮಗೆ ಬರುತ್ತೆ. ಈಗ ಐದು ಬೇಡ, ಈಗ ಏಳು ಮಾಡೋದು. ಏಳು ಬಂದ ತಲೆ ಮ್ಯಾಗ ಕೈ ಇಟ್ಕೋಬೇಕು. ಇನ್ನೊಮ್ಮೆ ಹೇಳತ್ತೀನಿ, ಏಳು ಅಂತ ಬಂದ ತಲೆ ಮ್ಯಾಗ ಕೈ ಇಟ್ಕೋಬೇಕು. ವಾ ಒಂದು,
ಎರಡು,
ಮೂರು,
ನಾಲ್ಕು, ಮೂರು,
ಅವ್ರು ಔಟ್ ಆಗ್ಯಾರ.
ನಾಲ್ಕು,
ಆರು,
ಏಳು,
ಔಟ್. ಏಳು ಅಂತ ಬಂದಾಗ ತಲೆ ಮೇಲೆ ಕೈ ಇಟ್ಕೋಬೇಕಾಗಿತ್ತು. ಔಟ್. ಯಾರು ಔಟ್ ಆಗ್ಯಾರ ಆತನಿ? ಒಂದು, ಎರಡು, ಮೂರು. ಮೂರು ಮಂದಿ ಔಟ್ ಆಗ್ಯಾರ.
ಒಂದು,
ಹ್ಮ್ ನಾಲ್ಕು,
ಎರಡು,
ಐದು,
ಆರು,
ಆರು,
ಹ್ಮ್
ಎರಡು,
ಮೂರು,
ನಾಲ್ಕು, ಐದು,
ಆರು,
ಒಂದು,
ಎರಡು,
ನಾಲ್ಕು,
ಐದು,
ಆರು,
ಒಂದು,
ಎರಡು,
ಮೂರು,
ನಾಲ್ಕು, ಐದು,
ಆರು,
ಹ್ಮ್ ಮೂರು,
ಒಂದು, ಎರಡು,
ನಾಲ್ಕು,
ಐದು,
ಆರು, ಏಳು,
ಆರು, ಹಾ ಒಂದು,
ಒಂದು,
ಎರಡು,
ಮೂರು, ನಾಲ್ಕು,
ಐದು,
ಆರು.
ಆರು, ಹಾ ಒಂದು,
ಒಂದು,
ಎರಡು,
ಮೂರು,
ನಾಲ್ಕು, ಐದು,
ಆರು,
ಒಂದು,
ಎರಡು,
ಮೂರು,
ನಾಲ್ಕು, ಐದು,
ಆರು,
ಒಂದು,
ಎರಡು.
ಮೂರು.
ನಾಲ್ಕು, ಐದು.
ಆರು. ಆ ನೋಡ್ರಿ, ಈ ಸದ್ದ ಹೊಳ್ಳಿ ಏಳು ಬರತೈತೆ ಅವ್ರಿಗೆ,
ಮತ್ತೆ
ಹೌದು.
ಯಾಕಂದ್ರೆ ನಾ ಇರೋ ಏಳು ಬಂದೈತಿ ಬರ್ತಲ್ಲ.
ಕುಂದ್ರು ಕುಂಡ್ರಿ
ಎಲ್ಲಾರು ಬಂದ್ರಿ.
ಕುಂಡ್ರಿ.
ಅದಕ್ಕ ಈ ಆಟದೊಳಗ ಗೆದ್ದವರು ಯಾರು ಅಂತ ಹೇಳಿ ಅಂತಂದ್ರ ಇದನ್ನ ಕಂಟಿನ್ಯೂ ಮಾಡಿದ್ರ ಇನ್ನ ಮಜಾ ಬರ್ತೈತಿ. ಯಾಕಂದ್ರ ಮೊದ್ಲೇಕ ನಾವು ಲಕ್ಷ ಕೊಟ್ಟ ಅಂತಿರ್ತೇವಿ, ಆಮ್ಯಾಗ ಸುಮ್ಮನೆ ಅನ್ನಕ್ ಹೋಗ್ಬಿಡ್ತೀವಿ, ಔಟ್ ಆಗ್ಬಿಡ್ತೀವಿ. ಆಯ್ತಾ? ಅದಕ್ಕೆ ಈ ಆಟದಾಗ ಗೆದ್ದವ್ರ ಹಾಕೋರು.
ಹ್ಞೂ
ಎಲ್ಲ ಚಪಾತಿ ಅವ್ರಿಗೆ ಕೂಡ್ರಿ ಕೂಡ್ರಿ. ನಿಮಗ ಎಲ್ಲರಿಗೂ ಖುಷಿ ಅನಿಸ್ತಿಲ್ರಿ? ನಿಮಗಲ್ಲ, ನಿಮ್ಮ ದೊಡ್ಡವರಿಗೆ.
ಹಾಂ, ಆಯ್ತು.
ದಯವಿಟ್ಟು ಇದನ್ನ ಮನ್ಯಾಗ ಮಕ್ಕಳ ಜೊತೆ ಆಡಿ. ಅರ್ಥ ಆತ?
ಹ್ಞೂ
ಮಕ್ಕಳ ಒಳಗ ದೊಡ್ಡವ್ರ ಜೊತೆ ನಾ ಕುಂತ್ರ ಏನ್ ಮಾಡ್ತೀವಿ, ನೂರ ಎಂಟು ಟೆನ್ಷನ್ ಬರ್ತಾವ. ಮಕ್ಕಳ ಜೊತೆ ಕುಂತ್ರ ನಮ್ ಚಿಂತೆ ಹಗರಾಗತ್ತೆ. ಎಲ್ಲಾನು ನೋಡ್ರಿ, ಮಕ್ಕಳ ಸೇವೆ ದೇವರ ಸೇವೆ.
ಏಯ್.
ಒಂದ್ಸಲ ಕೇಳ್ರಿ, ತುಮಕೂರು ಅಜ್ಜಾರಿದ್ರು ಗೊತ್ತ ನಿಮ್ಗ? ಅವ್ರ ಹೆಸರೇನು?
ಹ್ಞೂ.
ಏನವ್ರ ಹೆಸರು? ಅರ್ಥ ಆತ? ಅವ್ರ ಎಷ್ಟು ವರ್ಷ ಬದುಕಿದ್ರು ಗೊತ್ತೈತಿ?
ಒಂದೂರ ಹನ್ನೊಂದು ಒಂದೂರ ಹನ್ನೊಂದು.
ಎಷ್ಟ? ಸ್ವಲ್ಪ ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಕೈ ಮೇಲೆ ಒಂದು, ಎರಡು, ಮೂರು. ತುಮಕೂರು ಅಜ್ಜಾರು ನೂರ ಹನ್ನೊಂದು ವರ್ಷ ಬದುಕಿದ್ರು. ಒಂದ್ ಒಂದ್ ಒಂದ್. ಅರ್ಥ ಆತ? ಎಲ್ಲಾ ಧರ್ಮ ಒಂದ. ಆ ನೋಡ್, ನೂರ ಹನ್ನೊಂದು ವರ್ಷದ ಅರ್ಥ ನಾ ಹೇಳಕತ್ತೀನಿ. ಎಲ್ಲಾ ಧರ್ಮ ಒಂದ್ ಅಂತ ಹೇಳಿ ಅವರು ಒಂದ ಸಾಲಿ ಮಾಡಿದ್ರು. ಆ ಸಾಲಿ ಒಳಗ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಜೈನ್ ಎಲ್ಲಾ ಮಕ್ಕಳು ಒಂದಾಗಿ ಕಲಿತರು. ಹೌದಾ? ಅದಕ್ಕ ನಾವು ನೀವು ಎಲ್ಲಾ ಈ ಶಾಲೆ ಒಳಗ ನಾವೆಲ್ಲ ಒಂದು ಅಂತ ಭಾವನೆ ಇರಬೇಕು. ಆಮೇಲೆ ನಿಮ್ಮ ಹಬ್ಬ ಮಾಡಿದ್ರ ಏನೋ ಒಂದ್ ಖುಷಿಯಿಂದ ನಮ್ಮ ಹಬ್ಬ ಮಾಡಿವಂತ ಚಾಕ್ಲೇಟ್ ಕೊಡ್ರಿ, ಆ ಮಕ್ಳು ಖುಷಿ ಪಡ್ತಾವ.
ನಿಮ್ದೊಂದು ಹಬ್ಬ ಮಾಡಿದ್ರೆ ಇವತ್ತ ನಮ್ಮ ಮನ್ಯಾಗ ಇಂಥ ಹಬ್ಬ ಮಾಡೀವಿ ತಗೋರಿ ಅಂತ ಅವ್ರಿಗೊಂದ್ ಚಾಕ್ಲೇಟ್ ಕೊಡ್ರಿ. ಆ ಮಕ್ಳ ಇವ್ರೆಲ್ಲಾ ನಮ್ಮವ್ರಂತ ಪ್ರೀತಿ ಮಾಡ್ತಾರ. ಅರ್ಥ ಆತಾ? ನಾವು ನಮ್ಗ ಸ್ವಾರ್ಥಕ್ಕಾಗಿ ಬದುಕಿದ್ರೆ ಯಾರು ನಮ್ಮ ನೆನಪಿಡಲ್ಲ, ಸಮಾಜಕ್ಕಾಗಿ ಬದುಕಿದ್ರೆ ಮಾತ್ರ ನಮ್ಮ ನೆನಪಿಡ್ತಾರ. ಅದಕ್ಕ ಈ ಆಟ ಆಡ್ಸಾಕ ಸ್ವಲ್ಪ ಒಂದ್ ಮಾತು ಹೇಳಾಕ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಮಸ್ಕಾರ. Thank you.
ಈ ಒಂದು ದಿನದ ತರಬೇತಿ ಕಾರ್ಯಾಗಾರದಲ್ಲಿ ಕಾರ್ಯಕ್ಕೆ ಆಗಮಿಸಿ ಆ, ನಮ್ಮೆಲ್ಲರಿಗೂ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರಿಗಾಯಿತು, ಅಧ್ಯಕ್ಷರಿಗಾಯಿತು, ಉಪಾಧ್ಯಕ್ಷರಿಗಾಯಿತು ಮತ್ತು ಶಿಕ್ಷಕರಿಗೆ ಎಲ್ಲರಿಗೆ ಜವಾಬ್ದಾರಿಯ ಜೊತೆಗೆ ಆ, ಮತ್ತು ಕೆಲವೊಂದು ಆಟಗಳನ್ನು ಆಡಿಸಿ ಮನರಂಜನೆಯನ್ನು ನೀಡಿದರು. ಮತ್ತು ಎಲ್ಲ ಧರ್ಮಗಳು ಸಮಾನ, ನಾವೆಲ್ಲರೂ ಒಂದೇ ಒಂದೇ ಕುಟುಂಬದ ಸದಸ್ಯರು ಅಂತಕ್ಕಂಥ ಮಾತನ್ನು ಹೇಳಿದಂಥ ಶ್ರೀಯುತ Sangamesh Navali B R P ಅವರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆ, ಆಗಮಿಸಿ ಆ, ನಮ್ಮೊಡನೆ ಇದ್ದು ಎಲ್ಲ ಸದಸ್ಯರಿಗೆ.